ಸಿರ್ಸಿಯ ಮಾರಿಕಾಂಬಾ ಜಾತ್ರೆಗೆ ನಿಮಗೆಲ್ರಿಗೂ ಸ್ವಾಗತ ಸುಸ್ವಾಗತ. ನಾನಿವತ್ತು ಜಾತ್ರೆಗೆ ಹೋಗ್ತಾ ಇರೋದ್ರಿಂದ ಅದರ ಕೆಲವು ತುಣುಕುಗಳೆಲ್ಲ ನಾವಿಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ನೀವು ನನ್ನ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಎಲ್ಲ ವೀಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಬನ್ನಿ ನೋಡೋಣ. ನೋಡಿ, ನಾವಿಲ್ಲಿ ಕಾರಲ್ಲಿ ಹೋಗ್ತಾ ಇದ್ದೀವಿ. ನಮ್ಮನೆಯಿಂದ ಹದಿನೈದು ಕಿಲೋಮೀಟ್ರ್ ದೂರದಲ್ಲಿ ಸಿರ್ಸಿ ಆಗತ್ತೆ. ಈ ವಿಡಿಯೋನ ಕೊನೆಯವರೆಗೂ ನೋಡಿ. ನಾನು ಏನೇನು ತಂದಿದ್ದೀನಿ ಜಾತ್ರೆಯಿಂದ ಅಂತ ಕೊನೆಯಲ್ಲಿ ಹಾಕಿದ್ದೀನಿ. ನಾವು ಇಲ್ಲಿ ಐದು ರಸ್ತೆಯಲ್ಲಿ ಇಳ್ಕೊಂಡು ನೋಡಿ, ಆಲ್ರೆಡಿ ನಾವು ಇಲ್ಲಿ ರೀಚ್ ಆದ್ವಿ. ಅಲ್ಲಿ ಇಳ್ಕೊಂಡು ನಡ್ಕೊಂಡು ಹೋಗ್ತಾ ಇದ್ದೀವಿ. ಕಾರ್ ಪಾರ್ಕಿಂಗಿಗೆ ತುಂಬ ದೂರದಲ್ಲಿ ನೀವು ಕಾರನ್ನು ನಿಲ್ಲಿಸಬೇಕಾಗತ್ತೆ, ಹಾಗಾಗಿ ಕಾರ್ ಪಾರ್ಕಿಂಗಿಗೆ ಬೇರೆ ಕಡೆ ಹೋದರು. ಇಲ್ಲಿ ನೋಡಿ, ಈ ರಸ್ತೆ ಉದ್ದಕ್ಕೂ ಎಲ್ಲ ಕಡೆ ನಾವು ಬಸ್ ಸ್ಟ್ಯಾಂಡ್ ಕಡೆ ಹೋಗಬೇಕು, ಹಾಗಾಗಿ ನಾವು ಅಲ್ಲಿ ನಡೆದೇ ಹೋಗ್ತಾ ಇದ್ದೀವಿ. ಇಲ್ಲಿ ಎಲ್ಲ ಎರಡೂ ಸೈಡಲ್ಲೂ ಬೆಡ್ಶೀಟು, ರಗ್ಗು, ಬಳೆ ಮತ್ತು ಹಣ್ಣುಕಾಯಿ ಎಲ್ಲ ಹಾಕ್ಕೊಂಡಿದ್ರು. ನೋಡಿ, ನೋಡ್ತಾ ಹೋಗಿ. ನಾನು ತುಂಬ ಡೀಟೇಲಾಗಿ ಇವತ್ತಿನ ವಿಡಿಯೋದಲ್ಲಿ ತೋರಿಸಿಲ್ಲ. ಇದು ನೋಡಿ ಚೆನ್ನಾಗಿದೆ, ತುಂಬ ಐಟಮ್ ಬಂದಿತ್ತು. ಆದರೆ ಈಗ ಸ್ವಲ್ಪ ಖಾಲಿ ಇದೆ. ನಾವು ದೇವರ ದರ್ಶನ ಮಾಡಿ ಬರೋ ಅಷ್ಟೊತ್ತಿಗೆ ತುಂಬಾ ಜನಗಳು ಬಂದುಬಿಟ್ಟಿತ್ತು. ನಾವು ಹೋಗಿರೋದು ಶನಿವಾರ ಆಗಿರೋದ್ರಿಂದ ತುಂಬ ಜನಗಳು ಬರ್ತಾರೆ. ನಮಗೆ ಓಡಾಡಲಿಕ್ಕೆ ಕೂಡ ಜಾಗ ಇರಲಿಲ್ಲ, ಅಷ್ಟೊಂದು ಜನರು. ನಾವು ಕಾಲಿಡಲಿಕ್ಕೂ ಆಗ್ತಾ ಇರಲಿಲ್ಲ. ಹಾಗಾಗಿ ಎಲ್ಲೂ ಅಷ್ಟೊಂದು ವಿಡಿಯೋ ಮಾಡಲಿಕ್ಕೆ ನಂಗೆ ಆಗಲಿಲ್ಲ. ನೋಡಿ, ನಾವು ಈಗ ಅಲ್ಲಿ ರೀಚ್ ಆಗಬೇಕು. ಅಲ್ಲಿ ಕಾಣಿಸುತ್ತಲ್ಲ ಗೋಪುರ, ಅಲ್ಲಿ ಅಮ್ಮನವರಿರೋದು ನೋಡಿ, ಅಲ್ಲಿ ರೀಚ್ ಆಗಬೇಕು. ಜಾತ್ರೆ ಅಂದರೆ ಕೇಳಬೇಕಾ, ತುಂಬ ಜನರು. ಅದು ತುಂಬ ಪ್ರಸಿದ್ಧ ಜಾತ್ರೆ ಆಗಿರೋದ್ರಿಂದ ತುಂಬ ಜನರು ಬರ್ತಾರೆ. ಅದು ವೀಕೆಂಡಲ್ಲಂತೂ ತುಂಬ ಜನ ಜನರು ಇರ್ತಾರೆ. ನೋಡಿ, ಇಲ್ಲೆಲ್ಲ ಹೂವಿನ ಮಾಲೆ ಎಲ್ಲ ಇದೆ. ನೋಡಿ, ನಾವಿಲ್ಲಿ ದ್ವಾರದ ಬಳಿ ಬಂದಿದ್ದೀವಿ. ಮಹಾದ್ವಾರ ಇದು. ಇಲ್ಲಿಂದ ಒಳಗಡೆ ಹೋಗಬೇಕು. ತುಂಬ ಜನರಿದ್ರು ಆಗಲೇ. ನಾವು ಹೋಗಿರೋದು ಮಧ್ಯಾಹ್ನ ಮೂರು ಗಂಟೆ ಆಗಿದೆ. ನೋಡಿ, ಇಲ್ಲಿ ಹಣ್ಣುಕಾಯಿ ಸಮರ್ಪಣೆ. ಇಲ್ಲಿ ಯಾವುದೇ ರೀತಿಯ ಸರದಿ ಸಾಲು ಇಲ್ಲ ಅಂತ ಹೇಳ್ತಾ ಇದ್ರು. ನೋಡಿ, ಇಲ್ಲಿ ಹೆಜ್ಜೆ ನಮಸ್ಕಾರ ಮಾಡ್ತಾ ಇದ್ದಾರೆ. ಹೀಗೆ ತುಂಬ ವಿಧಾನದಲ್ಲಿ ದೇವ್ರ ಸೇವೆಗಳನ್ನು ಮಾಡ್ತಾ ಇರ್ತಾರೆ. ನೋಡಿ, ಇಲ್ಲಿ ಒಳಗಡೆನೆ ಚಪ್ಪರದ ಒಳಗಡೆನೆ ತುಂಬಾ ನೋಡಿ, ಇಲ್ಲಿ ಚಾಟಿ ಸೇವೆ ಎಲ್ಲ ನಡೀತಾ ಇದೆ. ನೋಡಿ, ತುಂಬಾ ಜನರಿದ್ದರು ಆಗಲೇ. ನಾವೀಗ ದೇವಿ ದರ್ಶನಕ್ಕೆ ಅಂತ ಕ್ಯೂದಲ್ಲಿ ನಿಲ್ಲಲಿಕ್ಕೆ ಹೋಗ್ತಾ ಇದ್ದೀವಿ. ತುಂಬ ಜನ ಇದ್ದರು. ಈ ಮೂರು ಗಂಟೆಗಾಗಲೇ ತುಂಬ ಜನ ಇದ್ದರು. ಮತ್ತು ಸಂಜೆ ಅಷ್ಟೊತ್ತಿಗೆ ತುಂಬಾ ಒಂದು ಐದಾರು ಕಿಲೋಮೀಟ್ರ್ ದೂರದಲ್ಲಿ ಜನ ನಿಂತಿದ್ದರು. ನೋಡಿ, ಫ್ಯಾನೆಲ್ಲ ಹಾಕಿದ್ದಾರೆ. ತುಂಬ ಚೆನ್ನಾಗಿ ವ್ಯವಸ್ಥೆಗಳನ್ನು ಮಾಡಿದರು. ಇಲ್ಲಿ ಜಿಗ್ಜಾಗ್ ಥರ ಈ ರೀತಿ ಸರಳನ್ನು ಹಾಕಿ ವ್ಯವಸ್ಥೆಗಳನ್ನ ಮಾಡಿದರು. ಸ್ವಲ್ಪನೂ ನೂಕು ನುಗ್ಗಲಾಗದೇ ಇರೋ ಹಾಗೆ, ಲಕ್ಷಗಟ್ಟಲೆ ಜನ ಆಗ್ತಾರಲ್ಲ, ಹಾಗಾಗಿ ಸ್ವಲ್ಪನೂ ನೂಕುಲು ನುಗ್ಗಲು ಆಗದೇ ಇರೋ ರೀತಿಯಲ್ಲಿ ವ್ಯವಸ್ಥೆಗಳನ್ನು ಮಾಡಿದರು. ನಾವಿಲ್ಲಿ ಒಂದರಿಂದ ಒಂದೂವರೆ ಗಂಟೆ ಆಗಿರ್ಬೋದು ನಾವಿಲ್ಲಿ ಕ್ಯೂದಲ್ಲಿ ನಿಂತು ದೇವಿ ದರ್ಶನ ಮಾಡಲಿಕ್ಕೆ. ನೋಡಿ, ಈ ರೀತಿ ಹೋಗಬೇಕಾಗಿರುತ್ತೆ. ನೋಡಿ, ನಾವಿಲ್ಲಿ ಆ ಕಡೆ ಹೋಗಬೇಕು.
ಎಲ್ಲಿ ಲಡ್ಡು ಪ್ರಸಾದ ನಲವತ್ತು ರೂಪಾಯಿ ನೀಡಿ ಪಡೆದುಕೊಳ್ಳಿ.
ನೋಡಿ, ಹಣ್ಣು ಕಾಯಿಗೆ ಯಾವುದೇ ರೀತಿ ಸರದಿ ಸಾಲು ಇಲ್ಲ ಅಂತ ಹೇಳ್ತಾ ಇದ್ರು.
ಚಪ್ಪರದ ಒಳಗಡೆ ಅನಾವಶ್ಯಕವಾಗಿ ತುಂಬಾ ಸಮಯ ನಿಲ್ಲುವಂತಿಲ್ಲ.
ಆದರೆ ದೇವಿ ದರ್ಶನಕ್ಕೆ ಮತ್ತು ಉಡಿ ತುಂಬೋದಕ್ಕೆ
ರಾಣಿ ಗೋಲಿನ ಆಶೀರ್ವಾದ ಆರು ಕೋಳಿ ನೀಡುವಂತ ಭಕ್ತಾದಿಗಳು ದೇವಸ್ಥಾನದ ಎದುರುಗಡೆ ಇರ್ತಕ್ಕಂಥ ಅಸಾಧ್ಯವರ ಬಳಿ ನೀಡತಕ್ಕದ್ದು.
ಸರದಿ ಸಾಲು ಇರುತ್ತೆ, ಕ್ಯೂ ಇರುತ್ತೆ, ತುಂಬಾ ಜನ ಆಗತ್ತ ಆಗ್ತಾರಲ್ಲ, ಹಾಗಾಗಿ ಅಲ್ಲಿ ಆ ಕ್ಯೂದಲ್ಲೇ ಲಾಸ್ಟಲ್ಲಿ ನಮಗೆ ಉಡಿ ಮತ್ತು ಪಾವತಿ ಕೊಡ್ತಾರೆ, ಅದನ್ನೆಲ್ಲ ತಗೋ ಹೋಗಬೇಕು.
ಹಣ್ಣು ಕಾಯಿ ಮಾಡಿಸುವಂತ ಭಕ್ತಾದಿಗಳಿಗೆ.
ನೋಡಿ, ಯಾವ್ಯಾವುದಕ್ಕೆ ಎಷ್ಟೆಷ್ಟು ರೇಟು ಅಂತ ಅಲ್ಲಿ ಬೋರ್ಡನ್ನು ಹಾಕಿದ್ದಾರೆ. ನೋಡಿ, ಇಲ್ಲಿ ಮೇಲ್ಗಡೆ ನಾವು ಉಡಿ ಕೊಟ್ಟಿರೋದೆಲ್ಲ ಅಲ್ಲಿ ಮೇಲ್ಗಡೆ ಕಳಿಸ್ತಾರೆ. ತುಂಬ ಚೆನ್ನಾಗಿ ವ್ಯವಸ್ಥೆಗಳನ್ನು ಮಾಡಿದರು. ನೋಡ್ತಾ ಹೋಗಿ. ನೋಡಿ, ಇಲ್ಲಿ ಅಮ್ಮನವ್ರ ಹತ್ತತ್ರ ಬಂದಿದ್ದೀನಿ ನಾವು ನಾವೀಗ. ನೋಡಿ, ಇದು ಮತ್ತೊಂದು ಕಡೆ ನಾವು ಅಮ್ಮನವ್ರ ಹತ್ರ ಬಂದಿರೋದು ಇಲ್ಲಿ. ನೋಡಿ, ಎಷ್ಟು ಚೆನ್ನಾಗಿ ದರ್ಶನ ಆಯಿತು ನಮಗೆ. ಅಲ್ಲಿ ಫೋಟೋಗಳನ್ನು ತೆಗಿಲಿಕ್ಕೆ ಕೊಡಲ್ಲ, ಇಲ್ಲಿ ಉಡಿನ ತಗೊಂಡು ಪಾವತಿ ಮಾಡಿಸ್ಕೊಂಡು ತಗೊಂಡು ಹೋಗಬೇಕು. ಇಲ್ಲಿ ಅಮ್ಮನವರಿಗೆ ಉಡಿಯನ್ನು ಕೊಡ್ತಾ ಇದ್ದಾರೆ. ಈ ಉಡಿನ ತಗೊಂಡು ನಾವು ಹಣ ಕೊಟ್ಟು ಪಾವತಿ ಮಾಡಿ ಮುಂದೆ ಹೋಗಬೇಕಾಗಿತ್ತೆ. ನೋಡಿ, ನಾವಿಲ್ಲಿ ಅಮ್ಮನವ್ರ ಹತ್ರ ಬಂದಿದ್ದೀವಿ. ನೋಡಿ, ಇಲ್ಲಿ ಫೋಟೋ ತೆಗಿಲಿಕ್ಕೆ ಕೊಡಲ್ಲ, ಅಲ್ಲಿ ಪೊಲೀಸರು ಫೋಟೋ ತೆಗಿಬೇಡಿ ಅಂತ ಹೇಳ್ತಾ ಇದ್ರು. ಆದರೂ ಕೂಡ ನಾನು ಒಂದು ಕೈಲಿ ಹಿಡ್ಕೊಂಡು ಇದಿಷ್ಟು ಮಾತ್ರ ವಿಡಿಯೋ ಮಾಡ್ಕೊಂಡಿದ್ದೀನಿ ಅಷ್ಟೇ. ತುಂಬ ವಿಡಿಯೋಗಳನ್ನು ಮಾಡಲಿಕ್ಕಾಗಲಿಲ್ಲ. ನೋಡಿ, ಚಪ್ರದ ಒಳಗಡೆ ಮೊಬೈಲ್ ಅಲೋ ಇಲ್ಲ, ಬೇಡ ಬೇಡ ಅಂತ ಹೇಳ್ತಾ ಇದ್ರು. ಇಲ್ಲಿ ಒಳಗಡೆ ಪೊಲೀಸರು ಫೋಟೋ ತೆಕ್ಕೋಬೇಡಿ ಅಂತ ಹೇಳ್ತಾ ಇದ್ರು. ಆದರೂ ಕೂಡ ನಾನು ಹೇಗೋ ಇಟ್ಕೊಂಡ್ಬಿಟ್ಟಿದ್ದೆ ಮೊಬೈಲ್ನ. ಇಷ್ಟೇ ಬಂದಿದೆ ನೋಡಿ ಇಲ್ಲಿ. ನೋಡಿ, ಎಷ್ಟು ಚೆನ್ನಾಗಿ ಅಮ್ಮನವ್ರ ಹತ್ರ ನಮಗೆ ದರ್ಶನ ಸಿಕ್ತು. ತುಂಬ ಚೆನ್ನಾಗಿ ದರ್ಶನ ಆಯಿತು, ಖುಷಿ ಆಯಿತು. ನೋಡಿ, ಇಲ್ಲಿ ಮಂಗಳಾರತಿ ಕೂಡ ಕೊಡ್ತಾ ಇದ್ರು. ನೋಡಿ, ತುಂಬ ಖುಷಿ ಆಯಿತು. ದೇವ್ರ ದರ್ಶನ ಮಾಡ್ಕೊಂಡು ಬಂದ್ವಿ ನೋಡಿ ಇಲ್ಲಿ. ಆಮೇಲೆ ವಾಪಸ್ ಬಂದ್ವಿ. ಎಷ್ಟೊಂದು ಜನ ಇದ್ದಾರೆ ಅಂತ ನೋಡಿ ಇಲ್ಲಿ. ನೋಡಿ, ಈಗ ನಾನು ಎಲ್ಲ ಕಡೆ ತಿರ್ಕೊಂಡು ಬಂದಿದ್ದೀವಿ. ರಾತ್ರಿ ಆಯಿತು, ಸುಮಾರು ಏಳು ಗಂಟೆ ಆಗಿರ್ಬೋದು ಇಲ್ಲಿ. ನೋಡಿ, ತೊಟ್ಲಿಗೆಲ್ಲ ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಎಷ್ಟು ಚೆನ್ನಾಗಿದೆ.
ನೋಡಿ, ತುಂಬ ಜನರು ಬಂದುಬಿಟ್ಟಿದ್ರು. ಈಗ ನೋಡಿದು ಬಳೆಪೇಟೆ ವ್ಯೂವು, ಚಪ್ಪಲಿಗಳು ತುಂಬ ಐಟಮ್ ಇದ್ವು. ಹತ್ತು ರೂಪಾಯಿಗೆ ಏನು ತಗೊಂಡ್ರು ಹತ್ತು ರೂಪಾಯಿ, ಏನು ತಗೊಂಡ್ರು ಇಪ್ಪತ್ತು ರೂಪಾಯಿ ಅಂತ ಅಂಗಡಿಗಳೆಲ್ಲ ತುಂಬಾ ಬಂದಿದ್ವು. ಮತ್ತು ನೂರು ರೂಪಾಯಿಗೆ ಮೂರು ಏನು ಸ್ಟೀಲ್ ಪಾತ್ರೆಗಳು ಮತ್ತು ಸ್ವಲ್ಪ ಸೆಟ್ಟು ಎಲ್ಲ ನೋಡಿ. ಬ್ಲೌಸ್ಗಳು ತುಂಬಾ ವೆರೈಟಿಯಲ್ಲಿ ಬ್ಲೌಸ್ಗಳು ಬಂದಿತ್ತು. ಜಾತ್ರೆ ಅಂದ್ರೆ ಅಂದರೆ ಕೇಳಬೇಕಾ. ಬ್ಯಾಗ್ಗಳು ನೋಡಿ, ತುಂಬ ಚೆನ್ನಾಗಿರೋ ಬ್ಯಾಗ್ಗಳು, ಬಟ್ಟೆಗಳು ನೋಡಿ. ನೋಡಿ ಎಷ್ಟೊಂದು ಐಟಮ್ಮು. ಆದರೆ ನಮಗೆ ಅಲ್ಲೆಲ್ಲೂ ವಿಡಿಯೋ ಮಾಡಲಿಕ್ಕೆ ಹೋಗಲಿಕ್ಕೆ ಕೂಡ ಅಷ್ಟೊಂದು ಜಾಗ ಇರಲಿಲ್ಲ. ಸ್ವಲ್ಪ ಖಾಲಿ ಇರೋ ಜಾಗದಲ್ಲಿ ನಾನು ಸ್ವಲ್ಪ ವಿಡಿಯೋ ಮಾಡಿಕೊಂಡೆ ಅಷ್ಟೇ. ನೋಡೋಣ, ಇನ್ನೊಂದಿನ ಹೋಗಬೇಕು ಅಂತ ಇದೆ. ಜಾತ್ರೆ ಮುಗಿದ ಮೇಲೆ ಕೂಡ ಒಂದು ನಾಲ್ಕು ದಿವಸ ಹದಿನೈದು ದಿವಸದವರೆಗೂ ಕೆಲವು ಅಂಗಡಿಗಳು ಇರುತ್ತೆ. ಆಮೇಲೆ ಹೋದರೆ ಚೆನ್ನಾಗಿ ವಿಡಿಯೋ ಮಾಡಿ ಹಾಕ್ತೀನಿ. ಅವತ್ತು ಶನಿವಾರ ಆಗಿರೋದ್ರಿಂದ ತುಂಬಾ ಜನಗಳಿದ್ದರು. ನೋಡಿ ಯಾವ ರೀತಿ ಬಟ್ಟೆ ಅಂಗಡಿ, ತುಂಬಾ ಅಂಗಡಿಗಳು ಬಂದಿತ್ತು. ಎಲ್ಲ ಅಂಗಡಿಗಳಿಗೆ ಹೋಗಬೇಕಾದ್ರೂ ನೋಡಿ ಈ ರೀತಿ ಪೆಂಡಾಲ್ ಪೆಂಡಾಲ್ಗಳನ್ನು ಹಾಕಿದ್ರು. ಯಾವುದೇ ರೀತಿ ಇಲ್ಲಿ ಬಿಸಿಲು ಕೂಡ ಬರ್ತಿರ್ಲಿಲ್ಲ. ಇದು ಬಳೆಪೇಟೆ ಅಂತ ನ ಅಮ್ಮನವರ ಇರತ್ತಲ್ಲ, ಅಲ್ಲೇ ಸುತ್ತಮುತ್ತ ಇದೆ ಇರತ್ತೆ. ಈ ನೋಡಿ ಬಳೆಗಳು, ಬ್ಯಾಗು, ಏನು ಬೇಕೋ ಅದು ಎಲ್ಲ ರೀತಿಯ ಐಟಮ್ಗಳು ಬಂದಿದ್ವು. ಯಾವ ಅಂಗಡಿಯಲ್ಲಿ ಕೇಳಿದರೂ ಒಂದೇ ರೀತಿ ರೇಂಜು. ಪ್ರತಿಯೊಂದು ಅಂಗಡಿಲೂ ಒಂದು ವಸ್ತು ಒಂದು ರೇಟ್ ಇದ್ದರೆ ಎಲ್ಲ ಅಂಗಡಿಗಳಲ್ಲೂ ಅದೇ ರೇಟ್ ಇರ್ತಿತ್ತು. ನೋಡಿ ಇದು ತೊಟ್ಟಿಲುಗಳು ತುಂಬಾ ಇದ್ವು, ನಾವು ಅಲ್ಲಿ ಹೋಗಿಲ್ಲ. ನೋಡಿ ಇದು ದೂರದಿಂದ ನಾನು ವಿಡಿಯೋ ಮಾಡಿರೋದು. ಮತ್ತು ನಾವು ಕೋಟೆಕೆರೆ ಅಂತ ಅಲ್ಲಿ ಸ್ವಲ್ಪ ದೂರದಲ್ಲಿ ತೊಟ್ಲುಗಳು ಎಲ್ಲ ಮಕ್ಕಳಿಗೆ ಆಟ ಆಡೋದು ಎಲ್ಲ ಇರುತ್ತೆ. ಅಲ್ಲಿ ಕೂಡ ನಾವು ಹೋಗಿಲ್ಲ. ನಾವು ಇಷ್ಟೊತ್ತಿಗೆ ಇಲ್ಲೆಲ್ಲ ತಿರುಗಿದ ಮೇಲೆ ನಮಗೆ ರಾತ್ರಿ ಹತ್ತು ಗಂಟೆ ಆಗೋಯಿತು. ನಾವು ಮನೆಗೆ ವಾಪಸ್ ಬರಲಿಕ್ಕೆ ಹತ್ತು ಹತ್ತುವರೆ ಆಗೋಯಿತು. ನೋಡಿ ಎಷ್ಟು ಚೆನ್ನಾಗಿ ತೊಟ್ಲಿಗೆಲ್ಲ ಡೆಕೋರೇಷನ್ ಮಾಡಿದ್ದಾರೆ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಒಂದು ವಾರ ಇರುತ್ತೆ, ನೀವು ಬಂದು ನೋಡಿ. ನಾನು ಏನೇನು ತಂದಿದ್ದೀನಿ ಅಂತ ಲಾಸ್ಟಲ್ಲಿ ಹೇಳ್ತೀನಿ, ತೋರಿಸಿದ್ದೀನಿ, ನೋಡ್ತಾ ಹೋಗಿ. ನೋಡಿ ಅಷ್ಟೊಂದು ಚೆನ್ನಾಗಿ ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ನೋಡಿ ನಾವು ವಾಪಸ್ ಮನೆಗೆ ಹೊರಟಿದ್ದೀವಿ. ನಾವು ಫ್ರೆಂಡ್ಸ್ ಎಲ್ಲ ಸೇರಿ ಹೋಗಿದ್ವಿ. ತುಂಬಾ ಮಜವಾಗಿತ್ತು, ತುಂಬ ಖುಷಿಯಾಯಿತು.
ತುಂಬ ಜನ ಹತ್ತತ್ರ ಇರೋರೆಲ್ಲ ಡೈಲಿ ಹೋಗ್ತಾರೆ. ಫ್ರೆಂಡ್ಸ್ ಫ್ರೆಂಡ್ಸ್ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿಬಿಡಿ. ನೀವು ಈ ಮಾರಿಕಾಂಬಾ ಜಾತ್ರೆಗೆ ಬಂದಿದ್ರಾ ಇಲ್ವಾ ಅಂತ ಕಾಮೆಂಟ್ ಮಾಡಿ. ನೋಡಿ, ನಾನು ಏನೇನು ತಂದಿದ್ದೀನಿ ಅಂತ ಇಲ್ಲಿ ತೋರಿಸ್ತೀನಿ. ನೋಡಿ, ಈ ಪಾಟು ಬರೀ ಇಪ್ಪತ್ತು ರೂಪಾಯಿ. ಇದು ಸಿಕ್ಸ್ ಇಂಚ್ ಪಾಟು. ಇದೆಲ್ಲ ಇದು ಇಪ್ಪತ್ತು ರೂಪಾಯಿ. ನೋಡಿ, ಚೆನ್ನಾಗಿತ್ತು ಪಾಟು ಅಂತ ತೊಗೊಂಡು ಬಂದೆ. ನಾವಲ್ಲಿ ಏನೇ ತೊಗೊಂಡ್ರು ತೊಗೊಂಡು ಬರಲಿಕ್ಕೆ ತುಂಬ ಕಷ್ಟ ಆಗಿಬಿಡತ್ತೆ, ಯಾಕಂದರೆ ತುಂಬ ಜನ ಇರೋದ್ರಿಂದ ಹಿಡ್ಕೊಳ್ಳೋಕ್ಕೆ ಆಗಲ್ಲ ಅಲ್ಲಿ. ಇದು ಬಳೆಗಳು, ಜಾತ್ರೆಗೆ ಹೋದರೆ ಬಳೆ ತರಬೇಕು ಅಂತ ಹೇಳ್ತಾರಲ್ಲ, ಹಾಗಾಗಿ ನೋಡಿ ನೋಡಿ ಕ್ಲಿಪ್ಪು ತಲೆಗೆ ಹಾಕಲಿಕ್ಕೆ. ಮತ್ತು ನೋಡಿ, ಇದು ಪುಟ್ಟ ಒಂದು ಬಂಡಿ ತೊಗೊಬಂದೆ, ತುಂಬ ಚೆನ್ನಾಗಿ ಕಾಣಿಸ್ತು ನನಗೆ, ಹಾಗಾಗಿ ತಗೊಬಂದೆ. ಇದು ನೋಡಿ ಮರದ ಸೌಟು, ಇದು ನೂರು ರೂಪಾಯಿಗೆ ಮೂರು, ಏನು ತಗೊಂಡ್ರು ನೂರು ರೂಪಾಯಿಗೆ ಮೂರು ಅಂತ ಅಂಗಡೀಲಿ ತೊಗೊಂಡಿದ್ದೀನಿ. ಇದು ಮೂರು ತೊಗೊಂಡಿದ್ದೀನಿ. ಮತ್ತು ಈ ಲೋಟಗಳು ಅಷ್ಟೇ ನೋಡಿ, ಇದು ಚೆನ್ನಾಗಿತ್ತು ಅಂತ ತಗೊಬಂದೆ. ನೋಡಿ, ಇದು ಕಬ್ಬಿಣ ಸೌಟು, ಅದಕ್ಕೆ ನೂರು ರೂಪಾಯಿ, ಇದು ಇಪ್ಪತ್ತು ರೂಪಾಯಿ. ನೋಡಿ, ನಾನು ಬ್ಯಾಗನ್ನು ಎರಡು ಬ್ಯಾಗ್ ತೊಗೊಬಂದಿದ್ದೀನಿ. ಇದು ನೂರು ರೂಪಾಯಿ ಬ್ಯಾಗು, ಇದು ಎರಡುನೂರೈವತ್ತು ರೂಪಾಯಿ ಬ್ಯಾಗು. ಇದು ತುಂಬ ಚೆನ್ನಾಗಿ ಅನ್ನಿಸ್ತು ನನಗೆ, ಹಾಗಾಗಿ ಈ ಬ್ಯಾಗನ್ನು ಕೂಡ ತೊಗೊಬಂದಿದ್ದೀನಿ. ಫ್ರೆಂಡ್ಸ್, ನಾನು ತಂದಿರೋದೆಲ್ಲ ಇಷ್ಟ ಆದರೆ ಒಂದು ಲೈಕ್ ಮಾಡಿಬಿಡಿ friends. Thank you for watching. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.